ಹಾಯ್ ಎವ್ರಿವನ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಇವತ್ತು ನಾನು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವಾಗ ರಾಘವೇಂದ್ರ ಸ್ವಾಮಿ ಅವ್ರದ್ದು ವ್ರತನ ಮಾಡ್ತಾ ಇದ್ದೀನಿ. ಹನ್ನೊಂದು ದಿನ ಈ ವ್ರತನ ಮಾಡಬೇಕಾಗತ್ತೆ. ಅದಕ್ಕೆ ಡೈಲಿ ಬೆಳಿಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಪೂಜೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಭಕ್ತಿಯಿಂದ ಪೂಜೆನ ಮಾಡ್ತಾ ಇದ್ದೀನಿ. ನಮ್ಗೇನಾದರೂ ಕಷ್ಟ ಇದ್ರೆ, ಇಲ್ಲಾಂದ್ರೆ ನಮ್ಗೆ ಏನಾದರೂ ಒಂದು ಕೆಲಸ ಆಗ್ಬೇಕು, ಬೇಗ ನೆರವೇರ್ಬೇಕು ಅಂತ ಅಂದ್ರೆ ಅದನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡು ಈ ತರ ಹನ್ನೊಂದು ದಿನ ವ್ರತನ ಮಾಡಿದ್ರೆ ಆ ರಾಘವೇಂದ್ರ ಸ್ವಾಮಿಯವರು ಅದನ್ನ ನೆರವೇರಿಸ್ತಾರೆ ಅಂತ ನಂಬಿಕೆ. ಹಾಗಾಗಿ ನಾನು ಆ ವ್ರತನ ಮಾಡ್ತಾ ಇದ್ದೀನಿ. ವ್ರತನ ಹೇಗ್ ಮಾಡೋದು, ಅದಕ್ಕೆಲ್ಲ ಏನ್ ತಯಾರಿ ಮಾಡ್ಕೋಬೇಕು, ಅದನ್ನೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಇವಾಗ ನಮ್ಮ ಮನೆಗೆ ಜಾನು ಬಂದಿದ್ಲು. ಒಂದ್ಸಲ ಅವಳು sweet poori ಅಂತ ಮಾಡ್ಕೊಂಬಂದಿದ್ಲು. ಸೇಮ್ ಟು ಸೇಮ್ ಕಜ್ಜಾಯ ತರಾನೇ ಇತ್ತು. ನನ್ಗಂತೂ ತುಂಬಾ ಇಷ್ಟ ಆಯ್ತು. ಮತ್ತೆ ಅದನ್ನ ತಿನ್ಬೇಕು ಅಂತ ಅನ್ಸ್ತು. ಅದಕ್ಕೆ ನಮ್ಮ ಮನೇಲೆ ಅವಳ ಹತ್ರನೇ ನಾನು ಆ ರೆಸಿಪಿನ ಮಾಡಿಸ್ತಿದ್ದೀನಿ.
ಏನ್ ಮಾಡ್ತಿದ್ದೀರಾ Janu? Sweet puri. Hi Janu. Sweet puri, sweet puri. ಅದೇನ್ ಮಾಡ್ತಿದ್ದೀರಾ ಹೇಳಿ? ಪಾಕ.
ಅವಳು ಹೇಗ್ ಮಾಡೋದು ಅಂತ ಕೇಳಿದ್ರೆ ಹೇಳಕ್ಕೆ ಒಂದ್ ಸ್ವಲ್ಪ ಮುಜುಗರ ಪಡ್ಕೊಂತಿದ್ಲು. ಅದಕ್ಕೆ ನಾನು ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ. ಮೊದ್ಲಿಗೆ ಒಂದ್ ಪಾತ್ರೆಗೆ ಸ್ವಲ್ಪ ನೀರ್ನ ಹಾಕೊಂಡು ಅದಕ್ಕೆ ನಮ್ಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಬೆಲ್ಲನ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಪಾಕ ಬರೋ ಅವಶ್ಯಕತೆ ಇಲ್ಲ. ಒಂದು ನಾಲ್ಕು ಕುದಿ ಕುದಿಸ್ಕೊಂಡ್ರೆ ಸಾಕು, ಇದು ಚೆನ್ನಾಗಾಗತ್ತೆ. ನೀವೇ ನೋಡ್ತಿರ್ಬೋದು ಚೆನ್ನಾಗಿ ಕುದೀತಿದೆ. ಇಷ್ಟು ಕುದ್ರೆ ಸಾಕು. ನಿಮ್ಮನೇಲಿ ಏನಾದ್ರೂ ಬೆಲ್ಲ ಇಲ್ಲ ಅಂತ ಅಂದ್ರೆ ಸಕ್ಕರೆನೇ ಹಾಕೊಳ್ಳಿ, ಪರವಾಗಿಲ್ಲ. ಟೇಸ್ಟ್ ಸ್ವಲ್ಪ ವೇರಿ ಆಗುತ್ತೆ, ಬಟ್ ಏನ್ ಮಾಡ್ಕೋಗಿಲ್ಲ, ಚೆನ್ನಾಗಾಗುತ್ತೆ ಅದನ್ನು. ಬಟ್ ಬೆಲ್ಲ ಹಾಕೊಂಡ್ರೆ ಮಾತ್ರ ಟೇಸ್ಟು ಸಖತ್ತಾಗಿರುತ್ತೆ. ಸೇಮ್ ಟು ಸೇಮ್ ಕಜ್ಜಾಯ ಥರನೇ ಇರುತ್ತೆ. ಬಟ್ ಮಾಡೋದಂತೂ ತುಂಬಾ ಸಿಂಪಲ್ಲು. ಕಜ್ಜಾಯ ಮಾಡೋದು ಎಷ್ಟು ಕಷ್ಟ ಅಂತ ನಿಮ್ಗೆ ಗೊತ್ತಿರುತ್ತೆ. ಅದು ಮಾಡೋಕ್ಕಾಗದೇ ಇದ್ದವರು ಇದನ್ನ ಆರಾಮಾಗಿ ಮಾಡ್ಕೊಬೋದು. ನೆಕ್ಸ್ಟ್ ಒಂದು ಮಿಕ್ಸಿಂಗ್ ಬೌಲ್ಗೆ ಒಂದು ಬೌಲ್ ಆಗುವಷ್ಟು ಗೋಧಿ ಹಿಟ್ಟು ಮತ್ತೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನ ಹಾಕೊಂತಿದ್ದಾಳೆ. ಇದು ಮೈದಾ ಏನು ಯೂಸ್ ಮಾಡ್ತಿಲ್ಲ, ಹಾಗಾಗಿ ಹೆಲ್ದಿ ಆಗು ಇರುತ್ತೆ. ಮಾಡೋದು ತುಂಬಾ ಸಿಂಪಲ್ ಆಗಿರುತ್ತೆ. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ, ಸ್ವೀಟ್ ಅಲ್ವಾ.
ನೆಕ್ಸ್ಟ್ ಅದಕ್ಕೇನೆ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಅಡಿಗೆ ಸೋಡಾ ಮತ್ತೆ ಒಂದ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ನೀಟಾಗಿ ಮೊದ್ಲೇನೆ ಅದನ್ನ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನಾವು ಇದನ್ನ ಕಲ್ಸೋದಿಕ್ಕೆ ನೀರ್ ಆಗ್ಲಿ ಮತ್ತೆ ಹಾಲಾಗ್ಲಿ ಏನು ಯೂಸ್ ಮಾಡ್ತಿಲ್ಲ. ನಾವಿವಾಗ ಏನು ಬೆಲ್ಲದ ನೀರ್ನ ರೆಡಿ ಮಾಡ್ಕೊಂಡ್ವಿ ಅಲ್ವಾ, ಅದನ್ನ ಅಷ್ಟೇನೆ ಯೂಸ್ ಮಾಡ್ಕೊಂಡು ಇದನ್ನ ನೀಟಾಗಿ ಕಲಸ್ಕೊಂತಿದೀವಿ. ಇವಾಗ ನೋಡಿ, ಗೋಧಿ ಹಿಟ್ಟನ್ನೆಲ್ಲ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಂಡಾಯ್ತು. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನಾವು ಏನು ಇವಾಗ ಮಾಡ್ಕೊಂಡಿದ್ವಿ ಅಲ್ವಾ ಬೆಲ್ಲದ ನೀರು, ಅದನ್ನ ಹಾಕೊಂಡು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಬೆಲ್ಲದ ನೀರನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಂತಿದ್ದಾಳೆ ಇವಾಗ. ನಾನು ಏನಕ್ಕೆ ಬೆಲ್ಲದ ನೀರು ಬಿಸಿನೇ ಇರಬೇಕು, ತಣ್ಣಗಾದ್ಮೇಲೆನೆ ಕಲ್ಸ್ಕೊಬೋದಲ್ವಾ ಅಂತ ಕೇಳಿದೆ. ಅದಕ್ಕೆ ಅವಳು ಹೇಳಿದ್ದು, ತಣ್ಣಗಾದ್ಮೇಲೆ ಪೂರಿ ಸ್ವಲ್ಪ ಹಾರ್ಡ್ ಆಗತ್ತಂತೆ, ಅದಕ್ಕೆ ಬಿಸಿ ಬಿಸಿ ಇದ್ದಾಗ್ಲೇನೆ ಹಾಕಿ ಬೆಲ್ಲದ ನೀರನ್ನ ಹಾಕಿ ಕಲ್ಸ್ಕೊಂಡ್ರೆ ನಮ್ಗೆ ಪೂರಿ ತುಂಬಾ ಸಾಫ್ಟ್ ಆಗಿ ಮತ್ತೆ ತುಂಬಾ ಟೇಸ್ಟಿಯಾಗಿ ಆಗತ್ತೆ ಅಂತ ಹೇಳಿದ್ಲು. ಹಾಗಾಗಿ ನೀವು ಅಷ್ಟೇ ಸ್ವಲ್ಪ ಬಿಸಿ ಬಿಸಿ ಇದ್ದಾಗ್ಲೇನೆ ನೀಟಾಗಿ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಇವಾಗ ಯಾವ ರೀತಿ ಕಲಿಸ್ತಿರೋದು ಆ ರೀತಿ ನೀವು ಕಲಿಸ್ಕೊಳ್ಳಿ. ಚಪಾತಿ ಹಿಟ್ಟು ಮತ್ತೆ ಪೂರಿ ಹಿಟ್ಟು ಎಲ್ಲ ಹೇಗೆ ಕಲ್ಸ್ಕೊತೀವಿ ಅಲ್ವಾ, ಹಾಗೆ ಅಷ್ಟು ಅದಕ್ಕೇನೆ ಕಲ್ಸ್ಕೊಂಡ್ರೆ ಸಾಕಾಗುತ್ತೆ. ಪೂರ್ತಿಯಾಗಿ ಕಲ್ಸ್ಕೊಂಡಾದ್ಮೇಲೆ ಕೊನೆದಾಗಿ ಸ್ವಲ್ಪ ಅದ್ರ ಮೇಲೆ ಎಣ್ಣೆನ ಹಾಕೊಂಡು ನೀಟಾಗಿ ಮಿತ್ಕೊಂಡ್ರೆ ನಮ್ಗೆ ಹಿಟ್ಟು ರೆಡಿ ಆಗುತ್ತೆ.
ಒಗಿಬೇಕು ಅಂತ.
ಮನ್ಯಾಗ ನೋಡ್ಬೇಕಕ್ಕ, ಹಿಂಗ ನಗ್ತಿರ್ತಾರಲ್ಲ.
ಹಾ.
ಮೀನ್ಸ್ ಈ ಕಟ್ಟಿ ಮ್ಯಾಗ ಮಾಡ್ತಿರ್ತೇನ, ಎತ್ತಿ ಎತ್ತಿ ಹೋಗಿತಿರ್ತೇನಕ್ಕ ಅಯ್ಯೋ ನಮ್ಮ ಮಮ್ಮಿ.
ಹಾ.
ಕೈಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನ ತಗೊಂಡು ಉಂಡೆಗಳ ಆಕಾರದಲ್ಲಿ ಮಾಡಿಕೊಂಡು ಒಂದು ಪ್ಲೇಟ್ಗೆ ಹಾಕೊಂಡು ಸೈಡಿಗೆ ಎತ್ತಿಟ್ಕೊಳ್ಳಿ. ಆ ಇದನ್ನ ಹಿಟ್ಟನ್ನ ಕಲಸಾದ್ಮೇಲೆ ಒಂದು ಫೈವ್ ಮಿನಿಟ್ಸು ಟೆನ್ ಮಿನಿಟ್ಸು ನೆನೆಯೋದಕ್ಕೆ ಬಿಡಬೇಕು ಅಂತ ಏನಿಲ್ಲ, ಇಮಿಡಿಯೇಟ್ ಆಗಿ ಮಾಡ್ಕೊಬೋದು. ನೆಕ್ಸ್ಟ್ ನಾವೇನು ಉಂಡೆಗಳನ್ನ ಮಾಡಿಟ್ಕೊಂಡಿರ್ತೀವಲ್ವ, ಅದನ್ನ ಒಂದೊಂದೇ ತಗೊಂಡು ಒಂದ್ ಸ್ವಲ್ಪ ಹಿಟ್ಟನ್ನ ಎತ್ಕೊಂಡು ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಚಪಾತಿ ತರ ಪೂರಿ ತರ ಲಟ್ಟಿಸ್ಕೊಂಡು ಮತ್ತೆ ಅದನ್ನ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಳ್ಳಿ. ಇವುಗಳನ್ನ ನೆಕ್ಸ್ಟು ಡೀಪ್ ಫ್ರೈ ಮಾಡಬೇಕಾಗತ್ತೆ. ಅದಕ್ಕೆ ಒಂದು ಪ್ಯಾನ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕೊಂಡು ಚೆನ್ನಾಗಿ ಕಾಯಿಸ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾದಿರಬೇಕು, ಆವಾಗ್ಲೇ ಪೂರಿ ಚೆನ್ನಾಗಿ ಬರುತ್ತೆ.
ಎಣ್ಣೆ ಕಾದಾದ್ಮೇಲೆ ನಾವು ಏನು ಲಟ್ಟಿಸ್ಕೊಂಡು ಇಟ್ಕೊಂಡಿದೀವಿ ಅಲ್ವಾ ಪೂರಿಗಳು, ಅವು ಒಂದೊಂದನ್ನೇ ಹಾಕೊಂಡು ನೀಟಾಗಿ ಎರಡು ಕಡೆ ಬೇಯಿಸ್ಕೊಂಡ್ರೆ ನಮಗೆ ಟೇಸ್ಟಿ ಆಗಿರೋ ಅಂಥ ಸ್ವೀಟ್ ಪೂರಿ ರೆಡಿ ಆಗತ್ತೆ. ನೋಡಿದ್ರಲ್ವ ಎಷ್ಟು ಸಿಂಪಲ್ ಅಂತ. ನೀವು ಟ್ರೈ ಮಾಡಿ ನೋಡಿ ನಿಮ್ಮ ಮನೆಯಲ್ಲೂ, ಟೇಸ್ಟ್ ಮಾತ್ರ ಕಜ್ಜಾಯ ಥರನೇ ಇರುತ್ತೆ. ಇವಾಗ ವರ್ಕಿಂಗ್ ವುಮೆನ್ಸ್ ಜಾಸ್ತಿ, ಹೊರಗಡೆನೆ ತುಂಬ ಕೆಲಸ ಇರುತ್ತೆ. ಹಾಗಾಗಿ ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬೇರೆ ಬಂತು, ಮತ್ತೆ ಗಣೇಶನ ಹಬ್ಬ ಇನ್ನೇನು ಹತ್ರ ಬರ್ತಿದೆ. ಅದಕ್ಕೆ ಪೂಜೆಗೆ ನೈವೇದ್ಯಕ್ಕೆ ಏನಾದರೂ ಸಿಹಿ ಮಾಡಬೇಕು, ಕ್ವಿಕ್ ಆಗಿ ಮಾಡಬೇಕು ಅಂತ ಅಂದ್ರೆ ಇದು ಸಿಂಪಲ್ ಆಗಿ ಈಸಿಯಾಗಿ ನೀವು ಮಾಡ್ಕೋಬಹುದು. ತುಂಬಾ ಅಂದ್ರೆ ತುಂಬಾನೇ ಸಿಂಪಲ್ಲು, ಬೇಗನೂ ಆಗೋಗ್ಬಿಡತ್ತೆ. ಮತ್ತೆ ಮಾಡ್ಕೊಳ್ಳೋಕೆ ತುಂಬಾ ಕಷ್ಟ ಅಂತ ಏನ್ ಅನ್ಸಲ್ಲ, ಈಸಿಯಾಗಿ ಆರಾಮಾಗಿ ಮಾಡ್ಕೊಬಹುದು. ಫ್ರೆಂಡ್ಸ್, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಹಂಗೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you.